ಸರ್ಕಾರ ಎರಡು ವರ್ಷದ ಸಾಧನಾ ಸಮಾವೇಶ ಅಂತೇನೋ ಮಾಡ್ತಾ ಇದೆ. ಆದ್ರೆ ಒಳಗೊಳಗೆ ಮಂತ್ರಿ ಮಂಡಲದ ಪುನರ್ರಚನೆ ಆಗಬೇಕು, ಅದರಲ್ಲಿ ನಮಗೆ ಮಂತ್ರಿ ಸ್ಥಾನ ಸಿಗಬೇಕು ಅಂತ ಸರ್ಕಾರದಲ್ಲಿ ಹಿರಿಯ ಶಾಸಕರುಗಳು ಲಾಬಿಯನ್ನ ಶುರು ಮಾಡಿದ್ದಾರೆ. ಇದು ಕೂಡ ಸದ್ಯ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆದ ನಂತರ ಬಿಬಿಎಂಪಿ ಬದಲಾಗಿ ಗ್ರೇಟರ್ ಬೆಂಗಳೂರು ಆಗಿ ಬೆಂಗಳೂರನ್ನ ಗೆದ್ಕೋಬೇಕು ಮುಂದಿನ ನಾಲ್ಕು ತಿಂಗಳ ಚುನಾವಣೆಯಲ್ಲಿ ಅಂದ್ರೆ ಬೆಂಗಳೂರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು, ಹೆಚ್ಚಿನ ಮಂತ್ರಿ ಸ್ಥಾನ ಕೊಡಬೇಕು ಅಂತ ಬೆಂಗಳೂರಿನ ಹಿರಿಯ ಶಾಸಕರು ಕೂಡ ಆಗ್ರಹಿಸ್ತಾ ಇದ್ದಾರೆ. ಕೆಲವರು ಮಂತ್ರಿ ಸ್ಥಾನವನ್ನ ಕಳ್ಕೋತಾರೆ ಅನ್ನುವ ಯೋಚನೆ ಹೈಕಮಾಂಡ್ದಿದ್ರೆ, ಮತ್ತೆ ಕೆಲವರು ಈಗಿರುವಂತ ಮಂತ್ರಿ ಸ್ಥಾನಗಳನ್ನು ಉಳಿಸ್ಕೊಂಡು ಹೆಚ್ಚಿನವ್ರನ್ನ ಸೇರಿಸ್ಕೊಳ್ಬೇಕು ಅನ್ನುವಂತ ಪ್ರಶ್ನೆ ಕೂಡ ಇದೆ. ಬಳ್ಳಾರಿಯಲ್ಲಿ ಈಗ ಕಾಂಗ್ರೆಸ್ನ ಎರಡು ವರ್ಷಗಳ ಸಾಧನಾ ಸಮಾವೇಶ ನಡೀತಾ ಇದ್ರೆ ಅಲ್ಲಿನ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಬಳ್ಳಾರಿಗೆ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಖಾನ್ ಮಾಡಿದ್ದೀರಾ, ನಮ್ಮ ಬಳ್ಳಾರಿ ಸಚಿವರೇ ಇಲ್ವಲ್ಲ, ಇಲ್ಲಿ ಯಾರು? ಈಗಾಗ್ಲೇ ಜನಾರ್ದನ್ ರೆಡ್ಡಿ ಕೂಡ ಸಂಪೂರ್ಣ ಜೈಲು ಸೇರಿರೋದ್ರಿಂದ ಕಾಂಗ್ರೆಸ್ ಶಕ್ತಿ ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆ ಇದೆ. ಬಳ್ಳಾರಿಗೆ ಉಸ್ತುವಾರಿ ಸಚಿವರು ಮಾಡಬೇಕು ಅಂದ್ರೆ ನಾಗೇಂದ್ರ ಅವ್ರನ್ನ ಮತ್ತೆ ಸಚಿವರನ್ನ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಎಷ್ಟು ಜನ ಸಚಿವರಿಗೆ ಈಗಾಗ್ಲೇ ಶಾಸಕರು ಸಚಿವರಾಗುವ ಆಸೆ ಇಟ್ಕೊಂಡು ಕಾಯ್ತಾ ಇದ್ದಾರೆ, ಯಾರ್ಯಾರಿಗೆ ಸಿಗುವಂತ ಸಾಧ್ಯತೆ ಇದೆ ಅಂತ ನೋಡೋದಾದ್ರೆ, ಬೆಂಗಳೂರಿಗೆ ಈಗ ಗ್ರೇಟರ್ ಬೆಂಗಳೂರು ಆದ ನಂತರ ಬೆಂಗಳೂರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡಬೇಕು ಅಂತ ಬಂದ್ರೆ ಬೆಂಗಳೂರಿನಲ್ಲಿ ಈಗಾಗಲೇ ಎನ್ ಎ ಹ್ಯಾರಿಸ್ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಬಿ ಡಿ ಎ ಅಧ್ಯಕ್ಷರು ನನಗೆ ಮುಂದಿನ ಬಾರಿ ಸಚಿವ ಸ್ಥಾನ ಫಿಕ್ಸ್, ನಾನು ಕೇಳೋದೇ ಇಲ್ಲ, ಅವರೇ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನ ಲೇಔಟ್ ಕೃಷ್ಣಪ್ಪ, ನನಗೆ ಕೊಡದಿದ್ರು ಪರವಾಗಿಲ್ಲ, ನನ್ನ ಮಗನಿಗೆ ಕೊಡಿ, ಇಬ್ಬರಲ್ಲಿ ಒಬ್ರಿಗೆ ಕೊಡಿ, ನನಗೆ ವಸತಿ ಖಾತೆ ಹಿಂದೆ ಕೊಟ್ಟಿದ್ರಿ, ಈಗ ಮತ್ತೊಮ್ಮೆ ನನಗೆ ಸಚಿವ ಸ್ಥಾನ ಇಲ್ಲ ಅಂದ್ರೆ ಹೇಗೆ, ನಾನು ನನ್ನ ಮಗ ಇಬ್ರಿದೀವಿ, ಇಬ್ರಲ್ಲಿ ಒಬ್ರಿಗಾದ್ರೂ ಕೊಡಿ, ಸರ್ಕಾರಕ್ಕೆ ನಾವು ದೊಡ್ಡದಾಗಿ ಶಕ್ತಿ ತುಂಬ್ತಾ ಇದ್ದೀವಿ, ಹಾಗಾಗಿ ನಮಗೊಂದು ಸಚಿವ ಸ್ಥಾನ ಬೇಕು ಅನ್ನುವಂಥ ಬೇಡಿಕೆಯನ್ನ ಇಟ್ಟಿದ್ದಾರೆ. ಆದ್ರೆ ಇಲ್ಲಿ ಯಾವ ಕೋಟಾದಲ್ಲಿ ಯಾರಿಗೆ ಕೊಡಬೇಕು ಅನ್ನುವಂಥದ್ದು ಕೂಡ ಮುಖ್ಯ. ಈಗಾಗಲೇ ಒಕ್ಕಲಿಗ ಸಚಿವರು ದೊಡ್ಡ ಸಂಖ್ಯೆಯಲ್ಲಿರೋದ್ರಿಂದ ಮತ್ತೆ ಅವರಿಗೆ ಕೊಟ್ರೆ ಹೇಗೆ? ಯಾಕಂದ್ರೆ ಈಗ ಲೇಔಟ್ ಕೃಷ್ಣಪ್ಪ, ಪ್ರಿಯಾ ಕೃಷ್ಣ ಇವ್ರಿಗೆ ಕೊಡುವ ವಿಷಯ ಬಂದಾಗ ಅದಾಗ್ಲೇ ಬೆಂಗಳೂರಿನಲ್ಲಿ ಕೃಷ್ಣ ಬೈರೇಗೌಡ ಸಚಿವರಾಗಿದ್ದಾರೆ, ಇನ್ನ ಚಲುವರಾಯ ಸ್ವಾಮಿ ಮಂಡ್ಯ ಭಾಗದಿಂದ ಸಚಿವರಾಗಿದ್ದಾರೆ, ಈಗಾಗ್ಲೇ ಎಂ ಸಿ ಸುಧಾಕರ್ ಸಚಿವರಾಗಿದ್ದಾರೆ. ಒಕ್ಕಲಿಗ ಕೋಟಾದಡಿ ಸಚಿವರ ಸಂಖ್ಯೆ ಜಾಸ್ತಿ ಇದೆ, ಮತ್ತೊಮ್ಮೆ ಅವ್ರಿಗೆ ಕೊಡಬೇಕಾ? ಯಾಕೆಂದ್ರೆ ಇಲ್ಲಿ ಶಿವಲಿಂಗೇಗೌಡ ಕೂಡ ಆಗ್ರಹಿಸ್ತಾ ಇದ್ದಾರೆ, ನನಗೂ ಒಂದು ಸಚಿವ ಸ್ಥಾನ ಬೇಕು, ನನ್ನನ್ನ ಪಾರ್ಟಿ ಕರ್ಕೊಂಡಾಗ್ಲೇ ಸಚಿವ ಸ್ಥಾನ ಕೊಡ್ತೀವಿ ಅಂತ ಹೇಳಿನೇ ಕರ್ಕೊಂಡಿದ್ದಾರೆ, ಹಾಗಾಗಿ ನನಗೆ ಸಚಿವ ಸ್ಥಾನ ಬೇಕು ಅಂತ ಮೊನ್ನೆ ಮೊನ್ನೆ ಶಿವಲಿಂಗೇಗೌಡ ಮತ್ತೆ ಮಾತಾಡಿದ್ದಾರೆ. ಇದರ ನಡುವೆ ಧಾರವಾಡದಿಂದ ವಿನಯ್ ಕುಲಕರ್ಣಿ ಲಾಬಿ ಮಾಡ್ತಾ ಇದ್ದಾರೆ, ನನಗೆ ಸಚಿವ ಸ್ಥಾನ ಬೇಕೇ ಬೇಕು ಈ ಬಾರಿ ಅಂತ. ಒಂದಲ್ಲ ಒಂದು ವಿವಾದಗಳಲ್ಲಿ, ಹಗರಣಗಳಲ್ಲಿ ಸಿಕ್ಕಾಕೊಳ್ಳುವಂತ ವಿನಯ್ ಕುಲಕರ್ಣಿ ಯಾವುದೇ ಇರಲಿ ನನಗೆ ಸಚಿವ ಸ್ಥಾನ ಬೇಕು ಅಂತೇಳಿ ದೊಡ್ಡ ಮಟ್ಟದಲ್ಲಿ ಲಾಬಿ ಮಾಡ್ತಾ ಇದ್ದಾರೆ. ಆದ್ರೆ ಧಾರವಾಡಕ್ಕೆ ಸಚಿವ ಸ್ಥಾನ ಕೊಡಬೇಕು ಅಂದ್ರೆ ಈಗಾಗಲೇ ಕೊಟ್ಟಿದ್ದೀವಿ. ಅಲ್ಲಿ ಕಲಘಟಗಿಯಿಂದ ಬಂದಿರುವಂತ ಸಂತೋಷ್ ಲಾಡ್ ವೋಕಲ್ ಮಿನಿಸ್ಟರ್ ಇದ್ದಾರೆ, ಪಕ್ಷದ ಪರವಾಗಿ ಗಟ್ಟಿ ಧ್ವನಿ ಇದೆ, ಅವರನ್ನ ಬದಲಾಯಿಸೋದಿಕ್ಕಂತೂ ಸಾಧ್ಯ ಇಲ್ಲ. ಹಾಗಾಗಿ ಯಾವ್ಯಾವ ಮಿನಿಸ್ಟರ್ಗಳನ್ನ ತೆಗಿಬೇಕು, ತೆಗೆದು ಹೊಸಬರಿಗೆ ಅವಕಾಶ ಕೊಡ್ಬೇಕಾ, ಅಂದ್ರೆ ಹಿರಿಯ ಸ ಶಾಸಕರುಗಳಿಗೆ ಸಚಿವರನ್ನ ಮಾಡ್ಬೇಕಾ? ಇಲ್ಲಿ ಮತ್ತೊಂದು ಪ್ರಮುಖ ಬೇಡಿಕೆ ಅಂದ್ರೆ ಚಾಮರಾಜನಗರದ ಪುಟ್ಟರಂಗ್ ಶೆಟ್ಟಿ ನನ್ನನ್ನು ಸ್ಪೀಕರ್ ಮಾಡಿ ಆಗಿ ಅಂತ ಹೇಳಿದ್ರು. ನಾನು ಸ್ಪೀಕರ್ ಆಗೋದಿಲ್ಲ, ನಂಗೆ ಮುಂದೆ ಸಚಿವ ಸ್ಥಾನ ಬೇಕೇ ಬೇಕು ಅಂತ ನಾನು ಸರ್ಕಾರ ರಚನೆ ಆದಾಗ್ಲೇ ಕೇಳ್ಕೊಂಡಿದ್ದೀನಿ. ಸಿದ್ದರಾಮಯ್ಯನವರು ಭರವಸೆ ಕೊಟ್ಟಿದ್ದಾರೆ, ಹಂಗಾಗಿ ಮುಂದೆ ನನ್ನನ್ನ ಸಚಿವ ಮಾಡೇ ಮಾಡ್ತಾರೆ ಅಂತ ಅವ್ರು ಕಾಯ್ತಾ ಇದ್ದಾರೆ. ಯಾರಿಗೆ ಇಲ್ಲಿ ಸಚಿವ ಸ್ಥಾನ? ಆಳಂದಾದ ಬಿ ಆರ್ ಪಾಟೀಲ್ ಸಿದ್ದರಾಮಯ್ಯನವರ ಜೊತೆಗೆ ವಿಧಾನಸಭೆಯನ್ನು ಪ್ರವೇಶ ಮಾಡಿದವರು, ಅತ್ಯಂತ ಹಿರಿಯ ಶಾಸಕರು, ಅವರಿಗೆ ಸಚಿವ ಸ್ಥಾನ ಬೇಕು ಅಂತ ಅವರ ಒಂದು ಡಿಮಾಂಡ್ ಇದೆ. ಇನ್ನು ಆರ್ ವಿ ದೇಶಪಾಂಡೆ ಕೂಡ ತುಂಬಾ ಹಿರಿಯರು, ಈಗ ಏನು ಶಿರಾದ ಶಾಸಕರಾಗಿರುವಂಥ ಜಯಚಂದ್ರ, ಇವರೆಲ್ಲರನ್ನೂ ಕೂಡ ಒಂದು ರೀತಿಯಲ್ಲಿ ರಾಯರೆಡ್ಡಿ ಅತ್ಯಂತ ಹಿರಿಯರನ್ನ ಸಮಾಧಾನ ಪಡಿಸಲಾಗಿದೆ. ಅಂದ್ರೆ ಯಲಬುರ್ಗಾ ಶಾಸಕ, ಇವರೆಲ್ಲರಿಗೂ ಕೂಡ ಒಂದು ಒಂದೊಂದು ಏನು ಸಂಪುಟ ದರ್ಜೆಯ ಸ್ಥಾನಮಾನಗಳು, ಒಂದಷ್ಟು ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿ, ಇಲ್ಲಾಂದ್ರೆ ದೆಹಲಿ ಪ್ರತಿನಿಧಿಯಾಗಿ ಎಲ್ಲ ರೀತಿಯಲ್ಲಿ ಸಮಾಧಾನ ಮಾಡೋ ಪ್ರಯತ್ನ ಮಾಡಲಾಗಿದೆ ಹೊರತು ಅವರಿಗೆ ಸಚಿವ ಸ್ಥಾನದ ಆಕಾಂಕ್ಷೆ ಅಂತೂ ಇದ್ದೇ ಇದೆ. ಇಲ್ಲಿ ದಿನೇಶ್ ಗುಂಡೂರಾವ್ ಅವ್ರನ್ನ ಸಚಿವ ಸ್ಥಾನದಿಂದ ತೆಗಿತಾರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಯಾಕಂದ್ರೆ ಅಂತ ಒಂದು ಆಕ್ಟಿವ್ ಮಿನಿಸ್ಟರ್ ಅಲ್ಲ, ಅವರಿಗೆ ದಕ್ಷಿಣ ಕನ್ನಡ ಉಸ್ತುವಾರಿಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಅಂತ ಪ್ರಬಲ ಮಿನಿಸ್ಟರ್ ಆಗಿದ್ದಿದ್ರೆ ಒಂದು ಬೆಂಗಳೂರಿನಂತ ಜಿಲ್ಲೆ ಉಸ್ತುವಾರಿನೇ ಕೊಡ್ಬೋದಾಗಿತ್ತು. ಅವ್ರಿಗೆ ಕೊಟ್ಟಿರುವಂಥದ್ದು ಆರೋಗ್ಯ ಖಾತೆ, ಅದನ್ನ ಕೂಡ ನಿರ್ವಹಿಸುವ ವಿಚಾರದಲ್ಲಿ ಎಡವಿದ್ದಾರೆ. ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಿನ ಪ್ರಕರಣದಿಂದ ಅವ್ರ ಬಗ್ಗೆ ಒಂದು ಮೈನಸ್ ಇದೆ. ಅವರನ್ನ ಏನಾದ್ರೂ ಕೆಳಗಿಳಿಸ್ತಾರಾ? ಯಾಕೆಂದ್ರೆ ಅವರಿಗೆ ರಾಜ್ಯದಲ್ಲಂತೂ ಅವ್ರನ್ನ ಬ್ಯಾಕ್ ಮಾಡುವಂಥವ್ರಿಲ್ಲ, ಅಂದ್ರೆ ಅವರಿಗೆ ಸಪೋರ್ಟ್ ಮಾಡುವಂಥವ್ರು. ಆದ್ರೆ ನೇರವಾಗಿ ರಾಹುಲ್ ಗಾಂಧಿ ಜೊತೆ ಸಂಪರ್ಕ ಇರುವಂತ ದಿನೇಶ್ ಗುಂಡೂರಾವ್ ಅಲ್ಲಿಂದಾನೇ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅದು ಕೂಡ ಕಷ್ಟನೇ. ಹಾಗಾದ್ರೆ ಯಾರಿಗೆ ಅವಕಾಶ ಕೊಡಬೇಕು? ಬಿ ನಾಗೇಂದ್ರ ಮತ್ತೊಮ್ಮೆ ಯಾವ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ಪ್ರಮುಖವಾಗಿ ಜೈಲು ಪಾಲಾಗಿ ಬಂದಂತ ಬಿ ನಾಗೇಂದ್ರ ಮತ್ತೊಮ್ಮೆ ಮಂತ್ರಿ ಆಗ್ತಾರಾ? ಅವ್ರಿಗೆ ಈಗಾಗಲೇ ಕೊಡಬೇಕು ಅನ್ನುವಂತ ಒಂದು ಕೂಗು ಕೇಳಿ ಬರ್ತಾ ಇದೆ, ಅವರನ್ನ ಮಾಡ್ತಾರಾ? ಈ ವಿಚಾರಗಳು ಈಗ ಎರಡು ವರ್ಷದ ಸಂಭ್ರಮದಲ್ಲಿ ಕೂಡ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರಿಗೆ ದೊಡ್ಡ ತಲೆನೋವಾಗಿದೆ. ಹೈಕಮಾಂಡ್ಗೆ ಇದಕ್ಕಿಂತ ದೊಡ್ಡ ತಲೆನೋವಾಗಿದೆ. ಯಾಕಂದ್ರೆ ಪವರ್ ಶೇರಿಂಗ್ ವಿಚಾರದಲ್ಲಿ ನಾವು ಐದು ತಿಂಗಳಲ್ಲಿ ನಿರ್ಧಾರ ತಗೋಬೇಕು ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರ ಒತ್ತಡ. ಇನ್ನ ನವೆಂಬರ್ಗೆ ನಾನು ಸಿ ಎಂ ಆಗಿರಬೇಕು, ಅಲ್ಲಿವರೆಗೂ ಮಂತ್ರಿಮಂಡಲ ಪುನರ್ರಚನೆ ಮಾಡೋಕ್ ಹೋಗ್ಬೇಡಿ, ಅದಾದ ನಂತರ ಸರಿ ಮಾಡ್ಕೊಳ್ಳೋಣ, ಎಲ್ಲವನ್ನ ಕೂಡ ರೀಶಫಲ್ ಮಾಡುವಂಥದ್ದು ಇದ್ದೇ ಇದೆ.
ಅಂತ ಹೇಳಿ ಆ ಲೆಕ್ಕಾಚಾರದಲ್ಲಿ ಡಿ ಕೆ ಶಿವಕುಮಾರ್ ಇದ್ರೆ, ಸಿದ್ದರಾಮಯ್ಯನವರು ಏ ಇನ್ನು ಐದು ವರ್ಷ ನಾನೇ ಸಿ ಎಂ, ದೇವರಾಜ್ ಅರಸು ದಾಖಲೆ ಮುರಿತಾ ಇದ್ದೀನಿ, ಎಂಟು ವರ್ಷ ಸಿ ಎಂ ಆಗಿದ್ದ ಅವ್ರ ದಾಖಲೆ ಉಡೀಸ್ ಮಾಡಿ ನಾನೇ ಐದು ವರ್ಷ ಸಿ ಎಂ ಆಗಿರ್ತೀನಿ ಎರಡನೇ ಅವಧಿಲಿ, ಹಾಗಾಗಿ ಮಂತ್ರಿಮಂಡಲ ಪುನರ್ರಚನೆ ಮಾಡೋದು ಒಳ್ಳೇದು. ಈ ರೀತಿಯ ಒಂದು ಲಾಬಿಗಳು ಪಕ್ಷದ ಒಳಗೆ ಶುರುವಾಗಿದ್ದಾವೆ. ಸಾಧನಾ ಸಮಾವೇಶದ ಸಂಭ್ರಮವನ್ನ ಕಾಂಗ್ರೆಸ್ ಏನೋ ಮಾಡ್ತಾ ಇರ್ಬೋದು, ಆದ್ರೆ ಆ ಸಂಭ್ರಮದ ಜೊತೆಗೆ ಸಿಕ್ಕಾಪಟ್ಟೆ ಟೆನ್ಷನ್ಗಳು ಕೂಡ ಇದಾವೆ. ಈ ಟೆನ್ಷನ್ ಅನ್ನ ಇಟ್ಕೊಂಡು ಕಾಂಗ್ರೆಸ್ ಹೇಗೆ ಸರ್ಕಾರವನ್ನ, ಅಂದ್ರೆ ನೂರ ನಲವತ್ತು ಶಾಸಕರು, ಹೆಚ್ಚು ಕಡಿಮೆ ನೂರ ಮೂವತ್ತೆಂಟು ಶಾಸಕರನ್ನ ಇಟ್ಕೊಂಡು ಈಗಾಗ್ಲೇ ಏನು ತುಂಬಿ ತುಳುಕ್ತಾ ಇರುವಂತಹ ಈ ಶಾಸಕರ ದಂಡನ್ನ ಇಟ್ಕೊಂಡು ಅವರಲ್ಲಿ ಯಾರನ್ನ ಮಂತ್ರಿಗಳನ್ನ ಮಾಡ್ತಾರೆ, ಭಾರಿ ಲಾಬಿ ಅಂತೂ ಶುರುವಾಗುತ್ತೆ ಮಂತ್ರಿ ಮಂಡಲಕ್ಕೆ, ಏನು ನಾನು ಸೇರ್ಬೇಕು ನಾನು ಸೇರ್ಬೇಕು ಅಂತ. ಯಾಕೆಂದ್ರೆ ಹಿರಿಯರು ಬಹಳಷ್ಟು ಜನ ಇದ್ದಾರೆ. ಈಗ ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಂತ ಬಂದು ಅಲ್ಲಿ ಚುನಾವಣೆ ಅಂತ ಬಂದ್ರೆ ಬೆಂಗಳೂರಿಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡ್ಲೇಬೇಕಾಗತ್ತೆ. ಇಲ್ಲಿ ನಾಲ್ಕನೇ ಬಾರಿ ಶಾಸಕರಾಗಿರುವಂತ ಎನ್ ಎ ಹ್ಯಾರಿಸ್ ನನಗಂತೂ ಬೇಕೇ ಬೇಕು ಅಂತ ಇದ್ದಾರೆ. ಬಟ್ ಅವ್ರ ಮೇಲೆ ಒಂದಷ್ಟು ಆರೋಪಗಳಿದೆ, ಒಂದಷ್ಟು ಆಗಾಗ ಅವರ ಆಪ್ತರ ಬಗ್ಗೆ ಅವರ ಒಂದಷ್ಟು ದೌರ್ಜನ್ಯ ಮಾಡ್ತಾರೆ, ಅವರ ಆಪ್ತರು ಅವರು ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು. ಇತ್ತೀಚೆಗಷ್ಟೇ ಆಮ್ ಆದ್ಮಿ ಪಕ್ಷದ ಶಿವಕುಮಾರ್ ನಾಯ್ಡು ಅನ್ನೋರ ಮೇಲೆ ಹಲ್ಲೆ ಮಾಡಿದ್ರು ಸ್ವತಃ ಎನ್ ಎ ಹ್ಯಾರಿಸ್ ಅನ್ನುವಂಥ ಒಂದು ದೂರನ್ನ ಆಮ್ ಆದ್ಮಿ ಕೊಟ್ಟಿದೆ. ಹಾಗಾಗಿ ಎನ್ ಎ ಹ್ಯಾರಿಸ್ ಬಗ್ಗೆ ಒಂದಷ್ಟು ವಿವಾದಗಳಿದ್ರೂ ಕೂಡ ಆ ಕ್ಷೇತ್ರವನ್ನ ಪದೇ ಪದೇ ಗೆಲ್ತಾ ಇರುವಂತ ಹ್ಯಾರಿಸ್ ಅವರಿಗೆ ಸಿಗುತ್ತಾ ಮಂತ್ರಿ ಸ್ಥಾನ? ಈ ಪ್ರಶ್ನೆ ಇದೆ. ಶಿವಲಿಂಗೇಗೌಡರಿಗೆ ಸಿಗುತ್ತಾ? ಹಾಸನದಲ್ಲಿ ಕಾಂಗ್ರೆಸ್ ಅನ್ನ ಮತ್ತಷ್ಟು ಬಲಿಷ್ಠ ಮಾಡಬೇಕು ಅಂದ್ರೆ ಈಗಾಗಲೇ ದೇವೇಗೌಡರ ಕುಟುಂಬವನ್ನ ಡಿ ಕೆ ಶಿವಕುಮಾರ್ ಒಂದೊಂದಾಗಿ ಒಡ್ಕೊಂಡು ಬರ್ತಾ ಇದ್ದಾರೆ, ಎಲ್ಲರನ್ನೂ ಸೋಲಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಆ ಭಾಗದಲ್ಲಿ ಜೆ ಡಿ ಕಾಂಗ್ರೆಸ್ ಮತ್ತಷ್ಟು ಬಲಿಷ್ಠ ಆಗಬೇಕು, ಜೆ ಡಿ ಎಸ್ ಸೋಲ್ಬೇಕು ಅಂದ್ರೆ ಒಂದು ಮಂತ್ರಿ ಸ್ಥಾನ ಕೊಡಬೇಕು. ಶಿವಲಿಂಗೇಗೌಡರಿಗೆ ಅದನ್ನ ಕೊಟ್ರೆ ಆ ಭಾಗದಲ್ಲಿ ಕಾಂಗ್ರೆಸ್ ಬಲಿಷ್ಠ ಆಗುತ್ತಾ ಅನ್ನುವಂಥದ್ದಿದೆ. ಯಾಕೆಂದ್ರೆ ಹಾಸನ ಅನ್ನುವಂಥದ್ದು ತುಂಬಾ ಆಮ್, ತುಂಬಾ ಆಯಕಟ್ಟಿನ ಸ್ಥಳ ಇದು. ಈ ಜ ಜಿಲ್ಲೆಯನ್ನ ಗೆದ್ದುಕೊಂಡ್ರೆ ಒಂದ್ ದೊಡ್ಡ ಶಕ್ತಿ ಬೆಂಗಳೂರು, ತುಮಕೂರು, ಮೈಸೂರು ಜೊತೆಗೆ ಈ ಹಳೆ ಮೈಸೂರು ಭಾಗದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಶಕ್ತಿ ಆಗುತ್ತೆ. ಹಾಗಾಗಿ ಅವರಿಗೆ ಮಂತ್ರಿ ಸ್ಥಾನ ಸಿಗುತ್ತಾ ಅನ್ನುವಂಥದ್ದು. ಈ ಎಲ್ಲ ಚರ್ಚೆಗಳು ಸಾಧನಾ ಸಮಾವೇಶದ ಜೊತೆ ಜೋರಾಗಿದ್ದಾವೆ. ಆದ್ರೆ ಮಂತ್ರಿಮಂಡಲ ಪುನರ್ರಚನೆ ಅನ್ನುವಂಥ ಒಂದು ಜೇನುಗೂಡಿಗೆ ಕೈ ಹಾಕುತ್ತಾ ಸರ್ಕಾರ ಕಚ್ಕೊಳ್ಳುವಂತ ಏನು ಎಚ್ಚರಿಕೆ ಇದ್ರೂ ಕೂಡ ಅಂತ ಒಂದು ವಿಚಾರ ಕೈ ಹಾಕುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ.